ಹಾಯ್, ಹಲೋ, ನಮಸ್ಕಾರ. ನಿಮಗಾಗಿ ಇದೇ ನಿಮ್ಮ ಲಕ್ಷ್ಮೇಶ್ವರ ಪಟ್ಟಣದ ಸರಾಫ್ ಬಜಾರ್ನ ರಾಜಣ್ಣ ಕಂಬಳಿ ಇವರ ಭಗೀರಥ ಕಾಂಪ್ಲೆಕ್ಸ್ನಲ್ಲಿ ನೂತನ ultra focus C C T V ಸೇಲ್ಸ್ and service office ಇದೇ ಮೇ ಎಂಟರಂದು ಉದ್ಘಾಟನೆಯಾಗಲಿದೆ. ಈಗ ನಿಮ್ಮ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಆಲ್ ಬ್ರ್ಯಾಂಡ್ನ ಸಿಸಿಟಿವಿ ಕ್ಯಾಮೆರಾಗಳು ಲಭ್ಯವಿದೆ. ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಸೆಕ್ಯೂರಿಟಿ ಗಾರ್ಡ್ ಇಟ್ಟಿದ್ದೀರಾ? ನಿಮ್ಮ ಸೆಕ್ಯೂರಿಟಿ ಗಾರ್ಡ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲವೇ? ಹಾಗಾದರೆ ತಡವೇಕೆ? ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸುವ ಸಿ ಸಿ ಟಿ ವಿ ಕಣ್ಗಾವಲು ತೆಗೆದುಕೊಳ್ಳಿ. ನೀವು ನಿಮ್ಮ ಮನೆ, ಅಂಗಡಿ ಮತ್ತು ನಿಮ್ಮ ವ್ಯವಹಾರಿಕ ಸ್ಥಳಗಳಲ್ಲಿ ಸಿ ಸಿ ಟಿ ವಿ ಅಳವಡಿಸಿ ದೇಶದ ಯಾವ ಮೂಲೆಯಲ್ಲಾದರೂ ಕೂತು ದೃಶ್ಯಗಳಲ್ಲಿ ವೀಕ್ಷಣೆ ಮಾಡಬಹುದು. ನಿಮಗೂ C C T V camera ಅವಶ್ಯಕತೆ ಇದೆಯಾ? ಹಾಗಾದರೆ ತಡವೇಕೆ? ಸಂಪರ್ಕಿಸಿ ultra focus C C T V ಸೇಲ್ಸ್ and service, Saraf Bazaar, Bhagiratha complex, Lakshmeshwar. ಸಂಪರ್ಕಿಸುವ ಮೊಬೈಲ್ ಸಂಖ್ಯೆ ಪ್ರೊಪರೇಟರ್ ಸಂಜಯ್ ಎಸ್, ಏಳು ಆರು ಒಂದು ಒಂಬತ್ತು ಆರು ನಾಲ್ಕು ಎರಡು ಒಂಬತ್ತು ನಾಲ್ಕು ಒಂಬತ್ತಕ್ಕೆ ಕರೆ ಮಾಡಿ.
ನಮಸ್ತೆ, ನನ್ನ ಹೆಸರು ಸಂಜಯ್ ಎಸ್ ಅಂತೇಳಿ. ನಮ್ದು ಸರಾಫ್ ಬಜಾರ್ ಒಳಗೆ ಭಗೀರಥ ಕಾಂಪ್ಲೆಕ್ಸ್, ಎಣ್ಣೆಯವ್ರ ಅಂಗಡಿ ಪಕ್ಕಕ್ಕೆ ಶಾಪ್ ಓಪನ್ ಆಗಿದೆ ಸರ್. ಹೊಸ ಶಾಪ್ ಅಲ್ಟ್ರಾ ಫೋಕಸ್ ಅಂತೇಳಿ ಲಕ್ಷ್ಮೇಶ್ವರದೊಳಗೆ ಸರ್. ನಮ್ಮ ಕಡೆ C C T V all brands ಎಲ್ಲ ಅವೈಲೇಬಲ್ ಅದಾವೆ ರೀ. ಸಿ ಪಿ ಪ್ಲಸ್, ಹಿಕ್ವಿಜನ್, ಸೆಕ್ಯೂರಿಯಾ, ಸೆಕ್ಯೂರಸ್, ದಾವು, ಆಲ್ ಬ್ರ್ಯಾಂಡ್ಸ್ ರೀ. ಬೆಸ್ಟ್ ಪ್ರೈಸ್ ಒಳಗೆ ಕೊಡ್ತೀವಿ ಸರ್ ನಾವು. ಆಮೇಲೆ ನಮ್ಮ ಕಡೆ ವೈಫೈ ಕ್ಯಾಮ್ರಾ ಸಿಗ್ತಾವೆ, ವಿತ್ ಸಿಮ್ ಸಿಗ್ತಾವೆ, ಸೋಲಾರ್ ಕ್ಯಾಮ್ರಾ ಸಿಗ್ತಾವೆ ರೀ. Motion detect, face detection, vehicle detection, all brand sir. ಎಲ್ಲ ಡಿಟೆಕ್ಷನ್ ಫೀಚರ್ ಇರೋದು ನಮ್ಮ ಕಡೆ ಕ್ಯಾಮ್ರಾ ಅವೈಲೇಬಲ್ ಐತಿ. ನಿಮಗೆ ಬೆಸ್ಟ್ ಪ್ರೈಸ್ ಒಳಗೆ ವಿತ್ ನಾವೇ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ ರೀ. ಸೇಲ್ಸ್ ಆ್ಯಂಡ್ ಸರ್ವಿಸ್ ಎರಡೂ ಐತ್ರಿ ನಮ್ಮ ಕಡೆ. ಆಮೇಲೆ ನಮ್ಮ ಕಡೆ ಎಲ್ಲ ಡೇ ನೈಟ್ ಕಲರ್ ವಿಷನ್ ಕ್ಯಾಮ್ರಾನೂ ಸಿಗ್ತಾವೆ ಸರ್. ಇದು ಮೇ ಏಳ್ತಕ್ಕೆ ನಮ್ಮ ಶಾಪ್ ಓಪನಿಂಗ್ ಐತೆ ಸರ್, ಮೇ ಏಳ್ತ್. ದಯವಿಟ್ಟು ಎಲ್ಲರೂ ಬರ್ಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ರೀ. ಆಮೇಲೆ ನಿಮ್ಮ ಶಾಪ್ಗೆ ಹಾಕಿಸ್ಕೋಬೋದು, ಮನೆಗೆ ಹಾಕಿಸ್ಕೋಬೋದು, ಸ್ಟೋರ್ ಆಗಿರ್ಬೋದು, ಏನಾರು ಆಗಿರ್ಬೋದು, ಎಲ್ಲ ಕಡೆ ಬಂದು ನಾವು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ ರೀ.
ಹ್ಞೂ.
ವಿತಿನ್ ಫಿಫ್ಟಿ ಕಿಲೋಮೀಟ್ರ್ ಒಳಗೆ ಫ್ರೀ ಇನ್ಸ್ಟಾಲೇಷನ್ ರೀ ನಮ್ದು.
ಹ್ಞೂ.
ಆಲ್ ಬ್ರ್ಯಾಂಡ್ಸ್ ಎಲ್ಲ ನಿಮ್ಗೆ ಏನೈತೆ ಎಲ್ಲ ಅವೈಲೇಬಲ್.
ನೀವೇ ಬಂದು ಹಾಕಿ ಹೋಗ್ತೀರಿ?
ಹಾಂ, ನಾವೇ ಬಂದು ಹಾಕೋತೀವಿ ಸರ್. ಎಲ್ಲ ಕಡೆ ಇನ್ಸ್ಟಾಲೇಷನ್ ನಾವು ಒನ್ ಇಯರ್ ಫ್ರೀ ಸರ್ವಿಸ್ ಕೊಡ್ತೀವಿ.
ಹ್ಞೂ. ಸರಿ.
ಆಮೇಲೆ one year piece to piece change ಕೊಡ್ತೀವಿ ರೀ.
ಹ್ಞೂ.
ಹೊಸ ಮೆಟೀರಿಯಲ್ ಹಾಕಿನ ಹಳೆ ಮೆಟೀರಿಯಲ್ ತೊಗೊಂಬರ್ತೀವಿ ನಾವು.
ಹ್ಞೂ, ಹ್ಞೂ.
ನಮ್ಮ ಕಡೆ ಯಾವುದು ನೆವರ್ ಕಾಂಪ್ರಮೈಸ್ ಸರ್, ಯಾವುದು ಕಾಂಪ್ರಮೈಸ್ ಇಲ್ಲ. ಹೊಸದು ಹಾಕಿನ ಹಳೆ ತೊಗೊಂಬಂದ್ಬಿಡೋದು.
Okay.
Okay sir, thank you, ನಮಸ್ತೆ.